ನಿಮ್ಮ ಹಿಮ್ಮಡೆಗಳನ್ನು ಮೇಲಕ್ಕೆತ್ತರಿ, ಹಿಮ್ಮಡೆಗಳನ್ನು ಮೇಲಕ್ಕೆತ್ತರಿ, ಕಣ್ಣು ಮುಚ್ಚಿರಿ. ನಿಮ್ಮ ಹಿಮ್ಮಡೆಗಳನ್ನು ಮೇಲಕ್ಕೆತ್ತಿರಿ. ಸ್ಟ್ರೇಟ್ ನಿಂತಿದ್ದೀರಿ, ಸ್ಟ್ರೇಟ್ ನಿಂತಿದ್ದೀರಿ. ಇನ್ನಷ್ಟು ಇನ್ನಷ್ಟು ಹಿಮ್ಮಡೆಗಳನ್ನು ಮೇಲಕ್ಕೆತ್ತಾ ಹೋಗಿ. ತುದಿ ಬೆರಳ ಮೇಲೆ ನಿಂತ್ಕೊಳ್ಳಿ, ಕಾಲಿನ ತುದಿ ಬೆರಳ ಮೇಲೆ ನಿಂತ್ಕೊಳ್ಳಿ. ನೋಡ್ತಾ ಹೋಗಿ. ಎಲ್ಲಿ ಎಲ್ಲಿ ಏನಾಗ್ತದೆ ಗಮನಿಸ್ರಿ, ಎಲ್ಲಿ ಎಲ್ಲಿ ಏನಾಗ್ತದೆ ಗಮನಿಸ್ರಿ. ಇನ್ನಷ್ಟು ಇನ್ನಷ್ಟು ಮೇಲೆ ಎಷ್ಟು ಸಾಧ್ಯದ ಮೇಲೆ ಕೆತ್ತಲಿಕ್ಕೆ ಅಷ್ಟು ಎತ್ತರಿಸ್ರಿ, ಅಷ್ಟು ಎತ್ತರಿಸ್ರಿ. ಇರಲಿ, ಹಾಂ, ಯಾಕಂದ್ರೆ ಕಾಲು ಎತ್ತಬೇಕಾಗತ್ತೆ ಈಗ. ಓಕೆ, ಇನ್ನೂ ನಿಂತಿರ್ರಿ, ಎಷ್ಟೊತ್ತಿರ್ಲಿಕ್ಕಾಗತ್ತೆ ಅಷ್ಟೊತ್ತಿರ್ರಿ. ಏನಾಗತ್ತೆ ನೋಡ್ಕೋರಿ. ಒಳಗೆ ಏನಾಗ್ತಾ ಇದೆ, ನರ ಮತ್ತು ಸ್ನಾಯುಗಳ ಜೋಡಣೆಗೆ ಏನಾಗ್ತಾ ಇದೆ, ಹೀಸ್ತಾ ಇವೆ, ಜಗ್ತಾ ಇದೆ, ನೋವಾಗ್ತಾ ಇದೆ, ಅನುಭವಿಸಿ. ಇನ್ನೂ ಎತ್ತರಿ, ಆಗುತ್ತೆ ನಿಮ್ಮ ಕಡೆಯಿಂದ, ಇನ್ನೂ ಎತ್ತರಿ. ಓಕೆ, ಎರಡು ಕಾಲು ಕೆಳಗೆ, ಎರಡು ಕಾಲು ಕೆಳಗೆ. ಕಣ್ಣು ತೆಗಿಬೇಡಿ ಪ್ಲೀಸ್, ಕಣ್ಣು ಅಜೀಬಾತ್ ತೆಗಿಬೇಡಿ. ಕೈ ಗಾಡಿಗೆ ಹಚ್ಚಿರಿ, ಯಾಕಂದ್ರೆ ಇದು ಬ್ಯಾಲೆನ್ಸಿಂಗ್ ಪೋಸ್ ಅದ, ಮತ್ತು ಬಿದ್ದು ಏನಾರು ಮಾಡ್ಕೊಂಡಿರಿ. ಈಗ ನಿಮ್ಮ ಬಲಗಾಲನ್ನು ಮೊಣಕಾಲು ಮಡಚಿ ಎಷ್ಟಾಗುತ್ತೆ ಅಷ್ಟು ಮೇಲೆ ಕೆತ್ತಲಿಕ್ಕೆ ಪ್ರಯತ್ನ ಮಾಡಿ. ಕಾಲು ತಲೆ ಹಚ್ಚಬಾರ್ದು, ತಾ ಕಾಲು ಮುಂದಕ್ಕೆ ಬರಲಿ, ಎಲ್ಲ ಆಕಾರವಾಗಿ ಬರಲಿ ಕಾಲು, ಕಾಲು ಎಲ್ಲ ಆಕಾರವಾಗಿ ಬರಲಿ. ಎಸ್, ಕಣ್ಣು ಮುಚ್ಚಿರ್ರಿ, ಕಾಲು ಮಡಚ್ಕೊಳ್ಳಿ, ಮೊಣಕಾಲು ಮಡಚ್ಕೊಳ್ಳಿ, ಅಷ್ಟೇ ಹಿಡೀರಿ, ಅಷ್ಟೇ ಹಿಡೀರಿ. ಯಾಕಮ್ಮ ತೊಂದರೆ ಆಗ್ತಾ ಇದೆಯಾ? ನೀ ಕೂಡು ಕೂಡು, ತೊಂದರೆ ಅನಿಸಿದ್ರೆ ಕುಂತ್ಬಿಡ್ರಿ. ಕಾಲು ಎತ್ತರಿ, ಇನ್ನೊಂದು ಸ್ವಲ್ಪ ಎತ್ತರಿ, ಇನ್ನೊಂದು ಸ್ವಲ್ಪ ಎತ್ತರಿ. ಮೊಣಕಾಲು ಮಡಿಸಿದ ಮೊಣಕಾಲನ್ನು ಎತ್ತರಿ, ಮೊಣಕಾಲನ್ನು ಎತ್ತರಿ, ಅಷ್ಟೇ ಹಿಡೀರಿ. ಈಗ ಅಲ್ಲೇ ಹಿಂದೂ ಒಯ್ಯುವಂಗಿಲ್ಲ, ಮುಂದೂ ಒಯ್ಯುವಂಗಿಲ್ಲ, ಮ್ಯಾಲಿನೂ ಒಯ್ಯುವಂಗಿಲ್ಲ, ಕೆಳಗೂ ಒಯ್ಯುವಂಗಿಲ್ಲ. ಸ್ಥಿರವಾಗಿ ಸ್ಥಿರವಾಗಿ ಹಿಡೀರಿ, ಸ್ಥಿರವಾಗಿ ಹಿಡ್ಕೊಳ್ಳಿ. ಅಲ್ಲಿ ಏನಾಗುತ್ತೋ ಗಮನಿಸ್ರಿ. ಅಲ್ಲೇ ಹಿಡಬೇಕಾ? ಕೆಳಗೂ ತರುವಂಗಿಲ್ಲ, ಮ್ಯಾಗೂ ಒಯ್ಯುವಂಗಿಲ್ಲ, ಕೆಳಗೂ ತರುವಂಗಿಲ್ಲ, ಮ್ಯಾಗೂ ಒಯ್ಯುವಂಗಿಲ್ಲ. ನಿಮ್ಮ ದೇಹದೊಳಗಡೆ ಏನು ಆಗ್ತಾ ಇದೆ ಗಮನಿಸ್ರಿ. ಅಲುಗಾಡಿಸ್ತಾ ಇದ್ದೀರಿ, ಕೆಳಗೆ ತರ್ತಾ ಇದ್ದೀರಿ. ಸ್ಥಿರವಾಗಿ, ಸ್ಥಿರ, ಸ್ಟೇಬಲ್. ಕೂಡ್ರಿ ಬೇಕಾರೆ. ಓಕೆ, ಕೈ ಬಿಡ್ರಿ ಈಗ. ನರ್ವಕ್ ನಿಲ್ರಿ, ನರ್ವಕ್ ನಿಲ್ರಿ. ಯಾರಿಗೆ ಕ್ಲೋಸ್ ಆಗಿ ಕಣ್ಣು ಮುಚ್ಚ್ರಿ. ಕೈ ಸಲ್ ಬಿಡಮ್ಮ, ಕೈ ಸಲ್ ಬಿಡು, ಕೈ ಸಲ್ ಬಿಡು, ಸಲ್ ಬಿಡು ಕೈ. ಹಾಂ ಹ್ಞೂ ಹಾಂ ಇಷ್ಟು ಬಿಡು.
ಲೂಸ್. ಕೈ ಸಲ್ ಬಿಡಮ್ಮ, ಬೆರಳು ಸಲ್ ಬಿಡ್ರಿ. ಸಿಸ್ಟಮೆಟಿಕ್ ಹಿಡಿದ್ರಿ ನೀವು ಸೀದಾ, ಹಂಗಲ್ಲ, ಲೂಸ್ ಬಿಡ್ರಿ. ಕಣ್ಮುಚ್ಚ್ರಿ, ಕೈ ಕೈ ಲಕ್ಷ ಕೊಡ್ರಿ. ಏನು ಸಂವೇದನೆ ಆಗ್ತದೆ ನೋಡ್ತಾ ಹೋಗಿ, ಏನು ಸಂವೇದನೆ ಆಗ್ತದೆ ಗಮನಿಸ್ರಿ. ಎಷ್ಟು ಹೊತ್ತು ಹಿಡ್ಲಿಕ್ಕಾಗತ್ತೆ ನೋಡ್ರಿ. ಇದು ಯಾರಿಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ನಿಮ್ಮೊಳಗೆ ಏನಾಗುತ್ತೆ ಅನ್ನೋದು ಯಾರು ಮಾಡೋದಿಲ್ಲ, ಅವ್ರಿಗೆ ಗೊತ್ತೇ ಆಗಲ್ಲ. ಮಾಡಿದವರಿಗೆ ಮಾತ್ರ ಗೊತ್ತಾಗ್ತದ, ಮಾಡಿದವರಿಗೆ ಮಾತ್ರ ಗೊತ್ತಾಗ್ತದೆ. ಲವಕುಮಾರ್ ಸಲ್ ಬಿಡು ಕೈ, ಲವಕುಮಾರ್ ಸಲ್ ಬಿಡ್ರಿ ಕೈ, ಸಲ್ ಬಿಡ್ರಿ. ಹಾಂ, ಲೂಸ್ ಬಿಡ್ರಿ ಅಷ್ಟೇ. ಬಿಗಿ ಬಿಗಿಯಾಗಿ ಹಿಡಿದ್ರಿ ನೀವು. ಹಾಂ, ಸಲ್ ಬಿಡ್ರಿ, ಸಲ್ ಬಿಡ್ರಿ. ಓಕೆ, ಕಣ್ಣು ಮುಚ್ಚಿರ್ರಿ, ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಏನಾಗ್ತಾ ಇದೆ. ಈಗ ಎರಡು ಇಂಚು ಈ ಹೆಂಗದ ಕೈ ಹಂಗ ಮ್ಯಾಗ ಎಬ್ಸ್ರಿ. ಎರಡು ಇಂಚು, ಎರಡು ಇಂಚು. ಹಾಂ, ಅಲ್ಲಿ ಹಿಡೀರಿ. ಒಂದು ಎಲ್ಲದ ಕೈ ಅಲ್ಲಿಂದ ಎರಡು ಇಂಚು, ಇನ್ನು ಎರಡು ಇಂಚು ಮ್ಯಾಗ ಎಬ್ಸ್ರಿ, ಇನ್ನು ಎರಡು ಇಂಚು ಮ್ಯಾಗ ಎಬ್ಸ್ರಿ, ಇನ್ನು ಎರಡು ಇಂಚು, ಇನ್ನು ಒಂದು ಇಂಚು ಮ್ಯಾಗ. ಕೈ ಸಲ್ ಬಿಡ್ರಿ, ಪೂರಾ ಸಡಿಲು, ಪೂರ ಸಡಿಲು, ಪೂರ ಸಡಿಲು. ಮುಖ ಸೀದಾ ಇರ್ತದ. ಮುಖ ನೇ ಮುಖ ಮೊದಲು ನೀರು ಮಾ ನೇರ ಮಾಡ್ಕೋರಿ. ಓಕೆ, ಈಗ ಮುಖ ಎತ್ತಬೇಡಿ, ಕಣ್ಣುಗುಡ್ಡೆಗಳನ್ನಷ್ಟೇ. ಈ ನೋಡಿ, ಈ ಥರ ಎಷ್ಟು ಸಾಧ್ಯ ಆಗುತ್ತೆ ಮೇಲೆ ನೋಡಿ. ಮುಖ ಎತ್ತಬೇಡಿ, ಕಣ್ಣುಗುಡ್ಡೆ ಮೇಲೆ. ಲವ್ ಕುಮಾರ್, ಹಾಂ, ಮುಖ ಮೇಲಕ್ಕೆತ್ತು, ಮುಖ ಮೇಲಕ್ಕೆತ್ತಬೇಡ, ಕಣ್ಣುಗುಡ್ಡೆಗಳನ್ನು ಮಾತ್ರ ಮೇಲಕ್ಕೆತ್ತು. ಹಾಂ, ಹ್ಞೂ, ಕಣ್ಣುಗುಡ್ಡೆ ಮ್ಯಾಗೆತ್ತು, ಇಲ್ಲಿ ನೋಡು. ಹಾಂ, ಕರೆಕ್ಟ್, ಇಷ್ಟೇ. ಇನ್ನೂ ಮೇಲಕ್ಕೆತ್ತಿ, ಕಣ್ಣುಗುಡ್ಡೆಗಳನ್ನು ಮಾತ್ರ ಮೇಲಕ್ಕೆತ್ತಿ. ಇನ್ನಷ್ಟು ಇನ್ನೂ ಟೆನ್ಷನ್ ಕೊಡಿ ಕಣ್ಣುಗಳಿಗೆ, ಕಣ್ಣುಗಳಿಗೆ ಟೆನ್ಷನ್ ಕೊಡಿ. ಅದ್ಭುತ ಇದು. ಸಿಂಪಲ್ ಅನ್ನಿಸ್ತದ, ಬಟ್ ಎಷ್ಟು ವಿಚಿತ್ರಪ್ಪ ಅಂದ್ರೆ ಇದರಾಗ ಐದು ಕ್ರಿಯೆಗಳು ಬರ್ತಾವ ಕಣ್ಣಿಗಾಗಿ. ಈ ಐದು ಕ್ರಿಯೆಗಳನ್ನು ಮಾಡಿದ್ರೆ ನೀವು ಚಸ್ಮಾ ತೆಗೆದುಬಿಡ್ತೀರಿ, ಚಸ್ಮಾ ಬೇಕಾಗಿಲ್ಲ. ಈಗ ಎರಡೂ ಕಣ್ಣು ಗುಡ್ಡೆಗಳನ್ನು ಬೇಕಾದ್ರೆ ನಿಮಗೆ ಗೊತ್ತಾಗಲಿಕ್ಕಪ್ಪ ಅಂದ್ರೆ ಕುಂಕುಮ ಎಲ್ಲಿ ಹಚ್ತೀರಿ ಅಲ್ಲಿ ನೋಡ್ಕೋರಿ. ನೀವು ಕುಂಕುಮ ಎಲ್ಲಿ ಹಚ್ಚಿರಿ ಅದನ್ನ ನೋಡ್ಕೊಳ್ಳಿ. ಒತ್ತಡ ಕೊಡ್ರಿ, ಒತ್ತಡ ಕೊಡ್ರಿ, ಮೇಲೆ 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 ಕಣ್ಣು ಗುಡ್ಡೆಗಳು ಹೋಗಲಿ.
ಈಗ ಕಣ್ಣುಗಳನ್ನು ಮುಚ್ಚಿರಿ. ನಿಮಗೆ ಆಕಳಿಕೆ ಬರೀ ಬಾಯಿ ತೆಗೆದಿದ್ದೀರಿ, ಆ ಆಕಳಿಕೆ ಬಂದಾಗ ನಿಮ್ಮ ಬಾಯಿಯ ಸ್ಥಿತಿ ಹೆಂಗಿರ್ತತ ಹಂಗೆ ತೆಗೆದಿರಿ. ಕಣ್ಣು ಮುಚ್ಚಿರಿ, ಏನಾಗತ್ತೆ ನೋಡ್ಕೊಳ್ಳಿ. ಕಣ್ಣು ಮುಚ್ಚಿರಿ, ತೆಗಿತಾನೇ ಹೋಗ್ರಿ ಬಾಯಿ, ಬಾಯಿ ತೆಗಿತಾನೇ ಹೋಗಿ, ಬಾಯಿ ತೆಗಿತಾನೇ ಹೋಗಿ, ಕಣ್ಣು ತೆಗಿಬೇಡಿ. ಅಲ್ಲಿ ಏನಾಗುತ್ತೋ ಗಮನಿಸ್ರಿ, ಏನಾಗ್ತದೋ ಗಮನಿಸ್ರಿ, ಎಲ್ಲೆಲ್ಲಿ ಜಗ್ತದ ಗಮನಿಸ್ರಿ. ಇನ್ನಷ್ಟು ಜಗ್ರಿ, ಇನ್ನಷ್ಟು ಜಗ್ರಿ, ಮ್ಯಾಗಿನ ಮ್ಯಾಗ ಜಗ್ರಿ, ಕೆಳಗಿನ ಕೆಳಗೆ ಜಗ್ರಿ, ಇನ್ನಷ್ಟು ಅಗಲ್ ಮಾಡ್ಕೊಂತ ಹೋಗ್ರಿ ಬಾಯಿ. ನಿಮ್ಮೊಳಗೆ ಏನಾಗ್ತದೆ ನೋಡ್ಕೊಳ್ಳಿ. ಈಗ ನಾಲ್ಗೆ ತೆಗೀರಿ, ನಾಲ್ಗೆ ತೆಗೀರಿ, ಹಾಗೆ ನಾಲ್ಗೆ ಹೊರಗೆ ಚಾಚ್ರಿ, ಪೂರ ಚಾಚ್ರಿ, ಪೂರ ಚಾಚ್ರಿ, ನಾಲ್ಗೆ ಹೊರಗೆ ಚಾಚ್ರಿ, ಪೂರ ಚಾಚ್ರಿ, ಇನ್ನಷ್ಟು ಚಾಚ್ರಿ, ಇನ್ನೂ ಜಗ್ತಾನೇ ರೀ, ಜಗ್ತಾನೇ ರೀ, ಜಗ್ತಾನೇ ರೀ, ಜಗ್ತಾನೇ ರೀ. ಜಿಹ್ವಾಚಾರಣ ಕ್ರಿಯಾ ಅಂತಾರೆ ಇದಕ್ಕೆ. ವೆರಿ ಸಿಂಪಲ್ ನೋಡಲಿಕ್ಕೆ, ಬಟ್ ಒಳಗಡೆ ಮಾಡುವ ನಿಮಗೆ ಗೊತ್ತದು. ಹಿಡಿತಾ ಹೋಗಿ, ಜಗ್ತಾ ಹೋಗಿ, ಹಿಡೀರಿ ಹಿಡೀರಿ ಹಿಡೀರಿ. ನಾಲಿಗೆ ಜಿಹ್ವಾಬಂಧ ಮಾಡಲಿಕ್ಕೆ ತಯಾರಿ ಇದು ಅಂತ ತಿಳ್ಕೊಳ್ಳಿ. ಇನ್ನೂ ಚಾಚಿ, ಇನ್ನೂ ಚಾಚಿ ಪ್ರಕಾಶ್, ಇನ್ನೂ ಇನ್ನೂ ಜಗ್ರಿ. ನೋಡಿದಿರಾ? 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 ಓಕೆ, ಸಾಕು. ಕಣ್ಣುಗಳನ್ನು ಉಜ್ಜಿಕೊಳ್ಳಿ, ಕಣ್ಣು ತೆಗೀರಿ. ಕಣ್ಣುಗಳನ್ನು ಉಜ್ಜಿಕೊಂಡು ಕಣ್ಣು ತೆಗೀರಿ. ಹೆಂಗೆ ಅನಿಸ್ತದ ಮಾಡಿದ್ದು? ಹೆಂಗೆ ಅಲ್ಲಿ ಮಂದಿ ನೋಡೋಕೆ, ಓಯ್ ನಾಲ್ಗೆ ಚಾಚಾರ ಬಿಡು, ಅದೇನು ಮಾಡಿ ಎಲ್ಲರೂ ಚಾಚ್ತಾರ ಅಂತಾರ. ಆದರೆ ನಾಲ್ಗೆ ಚಾಚಿದಾಗ ಒಳಗೆ ಏನೇನು ಆಗ್ತಿತ್ತು ಅನ್ನೋದು ನಿಮಗೆ ಮಾತ್ರ ಗೊತ್ತು.
ಇವೆಲ್ಲ ಎಳಿತಾವ್ರಿ.
ಅನ್ನಿಸ್ತಿಲ್ಲ? ಗಂಟಲು ಎಲ್ಲ ಜಗ್ತಾವ.
ಎಲ್ಲ ನರಗಳೆಲ್ಲ ಇದು ಮಾಡ್ತಾವ್ರಿ.
ಮತ್ತು ಇದರಿಂದ ನಿಮಗೆ ಬರೀ ಇಷ್ಟು ಮಾಡೋದ್ರಿಂದ ಟಾನ್ಸಿಲ್ಸ್ ಆಗೋದಿಲ್ಲ ರೀ, ಟಾನ್ಸಿಲ್ಸೇ ಆಗಲ್ಲ ನಿಮಗೆ. Very simple. ದಿನಾಲು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಖೇಚರಿ ಮುದ್ರಾಕ ಹೆಲ್ಪ್ ಆಗುತ್ತೆ ಇದು. ಖೇಚರಿ ಮುದ್ರಾ ಅಂತ ಕೇಳಿರಿ? ನಾ ಹೇಳಿದ್ನಲ್ಲ, ಅಮೃತ ಕುಂಭದ ಒಳಗೆ ಕಳಿಸ್ತಾರ ಹೇಳಿದ್ನಲ್ಲ, ಅದು ಕೇಸರಿ ಮುದ್ರಾ, ಅದು ಒನೆ ಹಂತ ಇದು. ಯಾವಾಗ ಜಗ್ತಾ ಜಗ್ತಾ ಹೋಗ್ಬೇಕು. ಜ ಯೋಗಿಗಳು ಇದನ್ನೇ ಮಾಡ್ತಾರೆ. ಜ ನೀವು ಬರೀ ಹಿಂಗೆ ಮಾಡಿರಿ, ಆದ್ರೆ ಕೈ ಹಿಡಿದು ಜಗ್ತಿದ್ರು ಅವರು. ಹೌದಾ? ಮುಂದೆ ಇಲ್ಲೇ ಇಲ್ಲಿ ಕುಡಿಯೋದ್ರಲ್ಲಿ ಗೊತ್ತದೇನ, ಇದನ್ನು ಕೊಯ್ಕೊಂತ ಹೋಗ್ತಿದ್ರು ಅವರು. ಅದು ನಮ್ಮ ನಾಳೆಗೆ ಮುಂದೆ ಬರ್ತದದು. ಹೌದಾ? ಮತ್ತು ಆಗಿಂದ ರಕ್ತ ಬರುತ್ತಲ್ಲ, ಕೊಯ್ದು ಕೂಡ ಒಂದು ಹಚ್ಚಿ ಬಿಡ್ತಾರೆ, ರಕ್ತ ಗಪ್ಪು. ಇಂಥ ಟೆಕ್ನಿಕ್ ಗೊತ್ತಿದ್ದು ಯೋಗಿಗಳಿಗೆ. ಹೀಗೆ ಇವತ್ತು ಒಂದು ನಾಲ್ಕು ದಿವಸ ಬಿಟ್ಟು ಮತ್ತೊಮ್ಮೆ ಕೊಯ್ತಿದ್ರು, ಮತ್ತೆ ಮುಂದೆ ಬರ್ತಿತ್ತು ಅದು, ಮತ್ತೆ ಕೊಯ್ತಿದ್ರು, ಅದು ಬಂದು ಇಲ್ಲಿ ಟಚ್ ಆಗಬೇಕು, ಮುಗೀತಪ್ಪ. ಇಲ್ಲಿ ಬಂದು ಟಚ್ ಆಗ ಒಳಗೆ ಕಳಿಸ್ತಿದ್ರು ಅದನ್ನು. ಅದ್ಭುತ ಕ್ರಿಯಾ. ಹಂಗೆ ಮಾಡ್ಕೊಂಡು ಕುಂತಾವ ಜೀವಂತಿದ್ರು ಜಗತ್ತನ್ನು ಮರೆತು ಕುಂತಿರ್ತಾನ ಅವ. ಯಾಕಂದ್ರೆ ಅಮೃತ ಕುಂಭದೊಂದಿಗೆ ಸಂದೇಹ ಸಂಯೋಗ ಆಗ್ತದೆ ಅವಾಗ. ಇಲ್ಲಿ ಬ್ರಹ್ಮರಂಧ್ರ, ಬ್ರಹ್ಮರಂಧ್ರದ ಕೆಳಗೆ ಇಲ್ಲೊಂದು ಬಂದು ರಂಧ್ರ ಕೆಳಗೆ ಜಿಗನ್ ಜಿನುಕ್ತತಿ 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 ಅಮೃತ. ಹೌದಾ? ಅಮೃತ ಹೇಳಿದ್ನಲ್ಲ, ಒಂದು ವರ್ಷಕ್ಕೆ ಒಂದು five M L five M L. ಹೌದಾ? ಆ ಬಟ್ ಅಷ್ಟು ತೊಗೊಂಡ್ರೆ ಸಾಕು, ಚಿರಂಜೀವಿ ಅಥವಾ ಇಚ್ಛಾಮರಣಿ ಆಗ್ತಾನೆ ಮನುಷ್ಯ. ಇಚ್ಛಾಮರಣಿ, ನೀವು ಯಾವಾಗ ಸಾಯ್ಬೇಕಂತೀರಿ ಯಾವಾಗ ಸಾಯ್ತೀರಿ. ಮಜಾ ಅಲ್ಲ ಇದು, ಮಜಾ ಅಲ್ಲ? ಯಾವಾಗ ಸಾಯ್ಬೇಕಂತ ಯಾವಾಗ ಹೋಗುದಪ್ಪ, ಅಲ್ಲಿ ಮಾಡಿ ಸಾಯೋಂಗೇ ಇಲ್ಲ. ಅದು ಸುಖ ಇರಲಿ ದುಃಖ ಇರಲಿ, ಕೆಟ್ಟದಿರಲಿ ಒಳ್ಳೇದಿರಲಿ, ನೋಡ್ಕೊಂತಿರುದಪ್ಪ. ಸಾಯ್ಬೇಕನ್ಸ ಸಾಯ್ದಪ್ಪ. ಇಂಥ ಕಲೆಯನ್ನು ನಮ್ಮ ಯೋಗಿಗಳು ಕಲ್ತಿದ್ರು. ಮತ್ತು ಸರಳದು ಸರಳದ, ಬಟ್ ಯಾರೂ ಕಲೀಲಿಕ್ಕೆ ತಯಾರಿಲ್ಲ, ಮಾಡ್ಲಿಕ್ಕೆ ತಯಾರಿಲ್ಲ. ನಾ ಕೇಳ್ತೀನಿ, ಇದನ್ನು ಮಾಡಿದ್ರಲ್ಲ ಚಲೋ ಅನ್ನಿಸ್ತಲ್ಲ, ನೀವು ಎಂದೂ ಮಾಡೋದಿಲ್ಲ, ಅದನ್ನು ಮಾಡೋದಿಲ್ಲ. ಯಾಕೆ ಮಾಡಿದರೆ ಯೋಗಿನ ಹಾಕಿತೀರಿ ನೀವು, ಮಾಡಿದ್ರೆ ಸಾಕ್ಷಾತ್ ಯೋಗಿನ ಹಾಕಿರಿ ನೀವು, ಬಟ್ ಮಾಡೋದಿಲ್ಲ. ಯಾಕಂದ್ರೆ ಭ್ರಮ, ಆಲಸ್ಯ. ಹೌದಾ? ಆಲಸ್ಯ. ನಾಳೆ ಮಾಡಿದ್ರೆ ಅದು ಬಿಡು, ನಾಳೆ ಮಾಡಿದ್ರೆ ಅದು ಬಿಡು. ಯೋಗ ಮಾಡ್ಬೇಕಾದ್ರೆ ಹಂಗೆ, ವಾಕಿಂಗ್ ಮಾಡ್ಬೇಕಾದ್ರೆ ಹಂಗೆ. ಹಾಂ, ಏನೋ ಹೀಗೆ ಚಂದ ಒಂದು ತಿಂಗಳು ಮಾಡಿರ್ತೀರ, ಮುಂದೆ ಎಲ್ಲೋ ಒಂದು ಆರು ದಿವಸ ಊರಿಗೆ ಹೋಗ್ಬೇಕಾಗತ್ತೆ ಬರುತ್ತೆ, ಮುಗಿತ್ತಪ್ಪ, ಬ್ರೇಕ್ ಆತು. ಮತ್ತು ಮುಂದೆ ಬಂದ ಕೂಡಲೇ ಏ ಒಂದು ಎರಡು ದಿವಸ ರೆಸ್ಟ್ ತೊಗೊಂಡು ಶುರು ಮಾಡಿದ್ರೆ ಅದು ಬಿಡು ಮತ್ತೆ. ಹೌದಾ? ಎರಡು ದಿವಸ ಮುಗಿಸಿ ಮತ್ತೆ ಶುರು ಮಾಡ್ಬೇಕು ಹೇಳ್ತಿರಿಗೆ ಯಾರೋ ಬಂದ್ಬಿಡ್ತಾರೆ, ಆಯ್ತು ಇವ್ರು ಹೋದ್ಮೇಲೆ ನಾಳೆ ಮಾಡಿದ್ರೆ ಅದು ಬಿಡು. ಹೌದಾ? ಮತ್ತೆ ನಾಳೆ ಯಾರು ಬಂದಿರೋದಿಲ್ಲ ಕರೆ, ಹೆಂಗೂ ಒಂದು ಒಂಬತ್ತು ದಿವ್ಸ ಬಿಟ್ಟಿನ, ಇನ್ನೊಂದು ಮೂರು ದಿವ್ಸ ಬಿಟ್ಟು ಹನ್ನೆರಡು ದಿವ್ಸ ಬಿಟ್ಟಂಗೆ ಆಗುತ್ತಾ, ಹನ್ನೆರಡು ದಿವ್ಸ ಬಿಟ್ಟು ಹಿಂಗ ಮಾಡೋದು ನೀವು.
ಹಿಂಗೆ ಮಾಡ್ತೀರಿ ನೀವು. ಒಟ್ಟು ಸಬೂಬ್ ಬೇಕು ನಿಮಗೆ, ವೀಕ್ನೆಸ್ ನಿಮ್ದಿದು. ಹಿಂಗಾಗಿ ಸೋಲ್ತೀರಿ ನೀವು, ಹಿಂಗಾಗಿ ಸೋಲ್ತೀರಿ, ಮಾಡ್ಲಿಕ್ಕೆ ಆಗುದಿಲ್ಲ ನಿಮಗೆ. ಎಲ್ಲ ಸಿಗುತ್ತಂದ್ರೆ ಮಾಡಕ್ತಾ ಇರಲಿಲ್ಲ, ಎಲ್ಲ ಸಿಗುತ್ತಂದ್ರೆ ಮಾಡಕ್ತಾ ಇರಲಿಲ್ಲ. ಇಷ್ಟು ಮು ಮುದೆ ಹೇಳಿದ್ರಿ ನೀವು, ಏನು ಹೇಳಿದ್ರು ಮಾಡಕತ್ತಾ ಇರಲಿಲ್ಲ. ಸ್ವರ್ಗನ ಕೊಡ್ತೀನಿ ಸಹಿತ ಬ್ಯಾ ಬಿಡ್ರಿ ಇವನೇತಿ ಎಲ್ಲಿ ಅಂದ್ಕೊಂಡು ಅಲ್ಲಾರು ಹೋಗಿ ಅದ ಮೇನಕೆ ಇರಲ್ಲ, ನಾನು ಹೆಂಡತಿನೇ ಮೇನಕೆ ಅದ ಅಂತ ತಿಳ್ಕೊಂಡು. ಹಾಂ ಹೌದಾ? ಅಂತ ಮಂದಿ ನೀವು. ಆದರೆ ಭಾಳ ಸರಳದ, ತಿಳ್ಕೊಂಡ್ರೆ ಭಾಳ ಸರಳದ ಯೋಗ. ಮತ್ತು ಅಪರಂಪಾರ ಶಕ್ತಿ ಅದ, ಅಪರಂಪಾರ ಒಂದು ಸಂವೇದನೆ ತೊಗೊಳ್ತೀರಿ ನೀವು. ಹ್ಞೂ ಓಕೆ. ಈಗ ಇನ್ನೂ ಜೀವ ಇದು ಕ್ರಿಯೆಯೊಳಗೆ ಭಾಳ ಅದ್ಭುತವಾದ ಇದು ಅದಾವ, ನಾಳೆಗೆ ಮಾಡಿಸ್ತೀನಿ ಅದನ್ನು. ಹಾಂ, ಇದಕ್ಕಿಂತಲೂ ಅದ್ಭುತವಾದ ಇದನ್ನು ಮಾಡಿಸ್ತೀನಿ ಅಂತ. ಜೊತೆಗೆ ನಾಳೆಗೆ ಬಹುಶಃ ಲಾಸ್ಟ್ ಆಗುತ್ತಾ ಮೋಸ್ಟ್ಲಿ. ನಾಳೆಗೆ ಜೀವ ಚಾಲನ ಕ್ರಿಯೆ ಮುಗಿಸ್ಕೊಂಡು ಯೋಗ ನಿದ್ರೆ ಮಾಡಿಸ್ತೀನಿ. It is so wonderful. ನಿಮ್ಮನ್ನು ನೀವು ಕಳ್ಕೊತೀರಿ, ನಿಮ್ಮ ಕೂಡ ನೀವು ಇರ್ತೀರಿ ಅಷ್ಟೇ ನಾಳೆ. ಹಾಂ, ಇದ್ರ ಜೊತೆಗೆ ನಿಮಗೆ ಯೋಗ ನಿದ್ರೆ ಕಲಿಸ್ತೀನಿ ಅಂತ ಪ್ರಾಕ್ಟಿಕಲ್. ಹ್ಞೂ ಸೊ ಇದರೊಂದಿಗೆ ಕ್ಲಾಸ್ ಮುಗಿಸೋಣ, ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಒನ್ ಅವರ್ ಮುಗೀತು. ನೇರವಾಗಿ ಕೂತ್ಕೊಳ್ಳಿ. ಶಾಂತಿ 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 ಶಾಂತಿ.